ನಮಸ್ಕಾರ ರೀ ಅಮ್ಮರ.
ನಮಸ್ಕಾರ ರೀ.
ಇಲ್ಲಿ ಗುಂಡಾಜಿ ಮನೆ ಎಲ್ಲಿ ಬರ್ತೈತ್ರಿ ಅಮ್ಮರ?
ಗುಂಡಜ್ಜಿ ಅವ್ರೆ ಯಾಕ್ರಿ?
ಏನಿಲ್ರಿ, ನಮ್ಮ ಬರ್ಮ್ಯಾಗ ನಾಯಿ ಕಡ್ದೈತ್ರಿ, ಔಷಧ ಹಾಕಿಸ್ಬೇಕಾಗೈತ್ರಿ.
ನಂದಾಬಾಯಿ ಅವರು ನಿನ್ನೆ ಗುಂಡಜ್ಜಿ ಅವರು ಧಾರವಾಡಕ್ಕೆ ಹೋದಂಗಿತ್ತಲ್ರಿ?
ಮತ್ತ ಇವಂಗ ನಂಜೇನ ಔಷಧ ಕೊಡ್ಸ್ಬೇಕಿತ್ರಿ ಅಮ್ಮರ, ಮತ್ತೆ ಹೆಂಗ್ ಮಾಡುದ್ರಿ ಅಮ್ಮರ?
ನೀವೇನ್ ಚಿಂತೆ ಮಾಡ್ಬೇಡ್ರಿ, ಗುಂಡಜ್ಜಿ ಅವ್ರ ಸೊಸಿನೂ ಅದಾರ, ಅವರು ನಾಯಿ ಕಚ್ಚಿದಕ್ಕೆ ಔಷಧಿ ಕೊಡ್ತಾರ್ರಿ. ನೀವು ಹೋಗಿ ಅಲ್ಲಿ ಕೇಳ್ರಿ, ಅಲ್ಲಿ ಅವ್ರ ಸೊಸಿ ಇರ್ತಾರ, ಅವರು ಔಷಧಿ ಕೊಡ್ತಾರ.
ಆಯ್ತು ಆಯ್ತು ಆಯ್ತು, ಬರ್ರಿ.
ಆಯ್ತು ಆಯ್ತು.
ಅಮ್ಮರ.
ಯಾರು?
ನಮಸ್ಕಾರ ರೀ ಅಮ್ಮರ. ನಮ್ಮ ಬರ್ಮ್ಯಾಗ ನಾಯಿ ಕಡ್ದೈತ್ರಿ ಅಮ್ಮರ, ನಂಜಿನ ಔಷಧ ಕೊಡ್ರಿ.
ಇಲ್ಲೇ ಕೂತ್ಕೊಳ್ರಿ, ನಾ ಔಷಧ ತಗೊಂಡ್ ಬರ್ತೀನಿ. ನಾ ಯಾರಿಗೆ ಕಡ್ದದ?
ನನಗರಿ.
ಸುಮ್ ಕರ್ಲೆ, ಹಂಗ್ಯಾಕೆ ಅವಸರ ಮಾಡ್ತೀನಿ, ನಾವೆಲ್ಲ ಹೇಳ್ತೇವಿ.
ಇವಂಗ ಔಷಧ ಕೊಟ್ಬಿಡ್ರಿ, ಇವನ ಸಂಬಂಧ ಸಾಕ್ ಸಾಕಾಗಿ ಹೋಗೈತ್ ನಮಗ.
ಎಷ್ಟು ದಿವಸ ಆತ್ ನಾಯಿ ಕಡ್ದ?
6 ದಿನ ಆತ್ರಿ.
ನಾ ಕೊಡೋ ಔಷಧಿನ 5 ಥರದ ಹಾಲ್ನ್ಯಾಗ ತಗೋಬೇಕು.
ಅಲ್ಕೋಲ್ನಾಗ ತಗೋಬೇಕೇನ್ರಿ?
ಏ ಹುಚ್ಕೊಡಿ,
ಯಾವ್ಯಾವ ಹಾಲ್ನ ತಗೋಬೇಕ್ರಿ?
ಏ ಬಾಯಾಗಿಂದ ಕೈ ತೆಗಿ.
ಸುಮ್ಕಿರ್ಲ ಮಾರಾಯ, ನಿನ್ ಸಂಬಂಧ ಸಾಕಾಗಿ ಹೋಗೈತ್ ನೋಡು. ಅಲ್ಲಲ್ಲಿ ಇದಿ ಕಟ್ಕೊಂಡು ಸಮಾಧಿ ಬಿದ್ದಂಗ ಆಗೈತಿ ನಿನ್ ಸಂಬಂಧ.
ತಗೋ, ಕೈ ತೊಳ್ಕೊ, ನಮಗ ಮುಸ್ರೆ ಆಗ್ತದ. ನಾನು 3 ಥರದ ಔಷಧಿ ಕೊಡ್ತೀನಿ.
ಇದು ಸ್ವಲ್ಪ ಒಗರಿರ್ತದ, ಹಾಲ್ನ್ಯಾಗ ತಗೋಬೇಕು.
ಯಾವ ತರದ ಹಾಲನ್ನೇ ತಗೋಬೇಕು ಹೇಳ್ರಿ, ನಾವು ತರ್ತೇವೆ.
5 ಥರದ ಹಾಲಿನೊಳಗ ಮಿಶ್ರಣ ಮಾಡಿ ತಗೋಬೇಕು. ಕಳ್ಳಿ ಹಾಲು.
ಕಳ್ಳಿ ಹಾಲು.
ಯಾಕ್ರಿ ಸುಂತಾಬಾಯರ, ಏನಾತು?
ಏನ ಹುಚ್ಚು ಮುಂಡೆವು ಎಂತ ಎದುರಿಸ್ತಾವ? ನಾ ಹೇಳೋದನ್ನ ಸರಿಯಾಗಿ ಕೇಳ್ಕೊಳ್ರಿ. ಕಳ್ಳಿ ಹಾಲು, ಎಕ್ಕಿ ಹಾಲು, ಹತ್ತಿ ಹಾಲು, ಕಬ್ಬಿನ ಹಾಲು, ತೆಂಗಿನ ಹಾಲು, ಈ 5 ಹಾಲಿನೊಳಗ ಔಷಧಿ ಮಿಕ್ಸ್ ಮಾಡ್ಕೊಂಡು ಕುಡಿದ್ರ 3 ದಿನದೊಳಗ ನಂಜು ತಕ್ಷಣ ಇಳಿತದ.
ಹ್ಞೂನ್ರಿ, ಆ ಔಷಧ ನಾ ತಗೊಂತೀನಿ.
ಕಬ್ಬಿನ ಹಾಲು ತೆಂಗಿನ ಹಾಲು ಸಿಗ್ತಾವ್ರಿ, ಈ ಎಕ್ಕಿ ಹಾಲು ಕಳ್ಳಿ ಹಾಲು ಹುಡುಕ್ಬೇಕ್ರಿ.
ಕಳ್ಳಿ ಹಾಲು ತರೋದ್ರೊಳಗ ಚೋಳ್ ಗಿಳ್ ಕಡಿಬಾರ್ದು ಮತ್ ನಮಗ.
ಏ, ಕಳ್ಳಿ ಗಿಡ ನಮ್ಮ ಹಿತ್ತಲ್ದಾಗ ಐತಿ, ಕಳ್ಳಿ ಅಲ್ಲಿ ನಾ ತರ್ತೀನಿ, ನೀ ತಲೆ ಕೆಡ್ಸ್ಕೋಬೇಡ.
ಹತ್ತಿ ಗಿಡ ನಮ್ಮ ಮನಿ ಮುಂದೆ ಐತೆ, ಅದ್ರ ಹಾಲು ನಾ ಎಲ್ಲಾ ತರ್ತೇನೆ ಹೇಳ್ರಿಪ್ಪ.
ಹಾ ಹಾ.
ಹಾ,
ನಮ್ಮ ಹಿತ್ತಲ್ದಾಗ ಬಿಳಿ ಅಕ್ಕಿ ಗಿಡ ಅದ, ಹಾಲು ತಗೊಂಡ್ ಹೋಗ್ರಿ. ದಿವ್ಸಕ್ಕ 3 ಸಲ ಔಷಧ ತಗೊಳ್ಳೋದನ್ನ ಮರಿಬ್ಯಾಡ್ರಿ, ಹೋಗ್ರಿ.
ಇದಕ್ಕೇನಾರ ರೊಕ್ಕ ಕೊಡ್ಬೇಕ್ರೆ?
ಇದು ನಮ್ಮ ಅತ್ತಿಯವ್ರ ಕಾಲದಿಂದ ಮಾಡ್ಕೊಂಬಂದಿರೋ ಸೇವಾ, ಇದಕ್ಕ ರೊಕ್ಕ ಇಕ್ಕ ಏನ್ ತಗೊಳಂಗಿಲ್ಲ, ಹೋಗ್ರಿ.
ನಾವ್ ಬರ್ತೇವ್ರಿ.
ನಮಸ್ಕಾರ, ಬರ್ತೇವ್ರಿ ಅಮ್ಮ.
ಹೆಂಗಾರ ಮಾಡಿ ತೋರ್ಸ್ಕೊಂಡು ನನ್ ಜೋಳಿಸ್ಬೇಕು. ಏನ್ ಮಾಡೋನು?
ನೀ ಏನು ಹೆದರ್ಬೇಡ, ನಾಯಿ ಕಡದ್ರ ಏನಾಗುದಿಲ್ಲ, ನೀ ಸುಮ್ನಿರ.
ರಾಮನಂದೋಳು ಹನುಮಂತಣ್ಣ ಕಪ್ಪದ ಗುಡ್ಡ
ಅಲ್ಲೇ ಬರ್ಮೆ, ಆ ರಾಮಕೊಂಡಡಿ ಹತ್ರ ನಿನ್ನ ಭವಿಷ್ಯ ಕೇಳಬಿಡು ತಡಿಲೆ.
ಬೇಡಪ್ಪ, ಮತ್ತ ಅವನೇನ ಹೇಳಿ ಎದುರ್ಸ್ಬೇಕು, ಎದಕ್ ಬೇಕು? ಬೇಡ ಬೇಡ.
ಇದ್ದಿದ್ದಂಗೆ ಹೇಳ್ತಾನ ನಾವು, ನಿನಗ್ಯಾಕೆ ಹೆದರ್ಸ್ತಾನೆ? ಅಲ್ಲ, ನಿನ್ನ ಮುಂದಿನ ಸಾವು ಅಲ್ಲ ಅಲ್ಲ ಬಾಳು ಭವಿಷ್ಯ ಎಲ್ಲ ಹೇಳ್ತಲ್ಲ ಅವ.
ರಾಮನಂದೋಳು ಹನುಮಂತಣ್ಣ ಕಪ್ಪದ ಗುಡ್ಡದ ಕರಿಕೆ ಬೇರು.
ಬಾರ್ಪಾ ರಾಮಕೊಂಡಡಿ ಬಾ.
ಇವನ್ನ ನೋಡಿದ್ರೆ ನನಗೆ ಯಾಕೆ ಅನುಮಾನ ಬರ್ತೈತೆ. ಹೆಸರೇನಂದಿ?
ಬರ್ಮ್ಯಾರಿ.
ಪರ್ಮ್ಯ. ಕೊಡ ಇಲ್ಲ, ಕೈ ಕೊಡ ಇಲ್ಲೇ. ಕುರ್ರ ಕುರ್ರಾಮಡು ರಾಮನಂದುಡು ಹನುಮಂತಣ್ಣ ಕಪ್ಪತ ಗುಡ್ಡದ ಕರಿಕೆ ಬೇರು ರಾಮನ ಕಟ್ಟೆ ತೀರ್ಥದ ನೀರು. ಕುರ್ರ ಬಾಬಾ ನೋಡು ಬರ್ಮಪ್ಪ, ನಿನ್ನ ಪರಿಸ್ಥಿತಿ ಹೆಂಗಾಗೈತೆ ಅನ್ನೋ ದೊಡ್ಡ ಹೊಲಕ್ಕೆ ಅಡ್ಡ ಬೇಲಿ ಹಾಕಿದಂಗಾಗೈತೆ. ಬರ್ಮಪ್ಪ, ನೀ ಸಾಯ್ತಿದ್ದಿ.
ನಾ ಸಾಯ್ತೇನೆ.
ಏನಂದಿ?
ಈಗೆಲ್ಲ ಹೆದರಬೇಡ, ವಯಸ್ಸು ಮುಗಿದ ಮೇಲೆ ಸಾಯ್ತಿದ್ದಿ.
ಈಗ ಸಾಯ್ದಲ್ಲ ಅದಲ್ಲ, ಹಂಗಾದ್ರೆ ಹೇಳ.
ನಿನಗೆ 70 ವರ್ಷ ಆ ವಿಷಯ ಐತಿ, ಹೆದರ್ಬೇಡ. ನೋಡು ಬರ್ಮಪ್ಪ, ನಿನ್ನ ಪರಿಸ್ಥಿತಿ ಹಂಗಾಗಿತ್ತು ಅಂದ್ರೆ ದೊಡ್ಡ ಹೊಲಕ್ಕೆ ಅಡ್ಡ ಬೇಲಿ ಹಾಕದಂಗಾಗೈತಿ, ಹವಾ ಇಲ್ಲದ ಸೈಕಲ್ ಹತ್ತದಂಗಾಗೈತಿ, ನೀರಿಲ್ಲದ ಬಾವಿ ಹಾರದಂಗಾಗೈತಿ.
ಬಾವಿ ಅಲ್ಲೋ ಮಾರಾಯ, ದೊಡ್ಡ ಕೆರಿನ ಹಾರ್ದಂಗ ಆಗೈತಿ.
ನೀ ಅಂತೀಯ ಅನ್ನಪ್ಪ. ಹೋ.
ನೋಡ ಬರ್ಮಪ್ಪ, ನಿನಗಾಗಲೇ ಈಗಾಗಲೇ 3 ಕಂಟಕಗಳಿದ್ವು. ಅದನ್ನ ನಿನ್ನ ಮೂರ್ಖತನದಿಂದ 2 ಪಾರಾಗವು, ಇನ್ನೊಂದು ಕಂಟಕ ದೊಡ್ಡದು ಉಳ್ಕೊಂಡೈತಿ. ಆ ನಿನ್ನ ಕಂಟಕದೊಳಗ 4 ಕಾಲಿನ ಪ್ರಾಣಿಯ ಕಡಿಯೋ ಯೋಗಿ ಇತ್ತು, ಈಗ ಕಡದೈತಿ.
ಇದು ಎಂತ ಯೋಗ ಮರಯ್ಯ, ನನಗೆ ದೊಡ್ಡ ಚಿಂತಿನ ಹತ್ತೈತಿ.
ನನ್ ಜಳ್ಯಾಕ ಇವಂಗ ಏನಾರ ತಾಯ್ತಾ ಕೊಡ್ತೀರನ?
ಕೊಡ್ತೀನಿ ಬಾಬಾ, ಕೊಡ್ತೀನಿ. ಒಂದು ದೊಡ್ಡ ತೆಂಗಿನಕಾಯಿ ಮಂತ್ರಿಸಿ ಕೊಡ್ತೇನೆ, ಎಳೆಗಾಯಿ. ಅದನ್ನ ಒಯ್ದು ನಿಮ್ಮ ಮನೆ ಒಳಗಿನ ಒಂದು ತುಳಸಿ ಗಿಡಕ್ಕೆ ಕಟ್ಟು ಬಾಬಾ. ಆ ತುಳಸಿ ಗಿಡಕ್ಕೆ ಕಟ್ಟಿದಾಗ ತೆಂಗಿನಕಾಯಿ ಒಜ್ಜಕ್ಕ ಅದು ಗಿಡ ಹೆಂಗ ಬಕ್ಕೊಂತ ಬಕ್ಕೊಂತ ಬರ್ತತಿ, ಹಂಗ ನಂಜು ಇಳ್ಕೊಂತ ಇಳ್ಕೊಂತ ಬರ್ತತಿ. ಅದ್ರ ಜೊತೆಗೆ ನಿನ್ನ ಸುಖ ಸಂತೋಷ ಆಸ್ತಿ ಎಲ್ಲಾನು ಇಳ್ಕೊಂತ ಬರ್ತತಿ. ಹಂಗ ನಂಜು ಇಳ್ಕೊಂತ ಬರ್ತೈತಿ ಬಾಬಾ.
ನಂಜು ಇಳಿತೈತಲ್ಲ, ಅಷ್ಟು ಮಾಡಿ ಪುಣ್ಯ ಕಟ್ಕೊ ಮರಯ್ಯ.
ಆಯ್ತು, ಒಂದೇನಾರ ನಿಂದೊಂದು ಹಳೆ ಅಂಗಿ ಕೊಡಲ್ಲ, ಶನಿ ಬಿಡುಗಡೆ ಆಗ್ಬಿಡ್ತೈತಿ ನಿಂದು.
ಐತಿ ಬಾ, ಮನ್ಯಾಗ ಐತೆ, ಕೊಡ್ತೇನೆ.
ನಡಿ ಹಂಗಾರ,
ನಡಿ ಬಾಬಾ, ನಡಿ ಬಾಬಾ.
ಬಾ ಬಾ, ನಿಮ್ಮ ಮನೆಗೆ ಕರ್ಕೊಂಡು ಹೋಗುನ್ ಬಾ.
ಕುರ್ರಾಮಡು ರಾಮನಂದುಡು ಹನುಮಂತಣ್ಣ ಕಪ್ಪತ ಗುಡ್ಡದ ಕರಿಕೆ ಬೇರೋ ಕುರ್ರ ಬಾಬಾ.
ಏಯ್, ಎಲ್ಲಿಗೆ ಹೋಗಿದ್ದ ಮಾರಾಯ ನೀನು?
ಅಲ್ಲಿ ನೋಡಿದ್ರೆ ಅವನು ಇಲ್ಲ, ಇಲ್ಲಿ ನೋಡಿದ್ರೆ ಇವನು ಇಲ್ಲ. ಅಡ್ಡಾಡಿ ಅಡ್ಡಾಡಿ ಸಾಕಾತ್ ಹೋಗ್ಬಿಡ್ರಿ.
ಬಾಬಾ ಗುರುಗಳು ಬರವತ್ತಾರ, ಬರ್ರಿ
ನಮಸ್ಕಾರ ರೀ ಮರಿ ಸ್ವಾಮಿಯಾರ.
ನಮಸ್ಕಾರ, ಬರ್ರಿ ಬರ್ರಿ ಬರ್ರಿ
ನಮಸ್ಕಾರ ರೀ, ಬರ್ರಿ ಬರ್ರಿ ಬರ್ರಿ.
ದೊಡ್ಡಪ್ಪಾರ ಇಲ್ಲನ್ರಿ?
ಯಾಕ ಸಣ್ಣಪ್ಪರ್ ಕಣ್ಣಿ ಕಾಣಂಗಿಲ್ಲ?
ಬರ್ರಿ ಬರ್ರಿ ಬರ್ರಿ, ಕುತ್ಕೋ ಬರ್ರಿ, ಕುತ್ಕೋ ಬರ್ರಿ.
ಬರ್ರಿ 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 ಬರ್ರಿ.
ದೊಡ್ಡಪ್ಪಾರ ಕಾಣಲಿಲ್ಲ, ಅದಕ್ಕೆ ಕೇಳಿದೆ.
ಯಾಕ ದೊಡ್ಡಪ್ಪರ್ ಸಿಸಿ ಅಂದ್ರ ನಾವು ಕಣ್ಣಿ ಕಾಣಂಗಿಲ್ಲ? ಏನಾಗೋಯ್ತು ಹೇಳ್ರಿ.
ಏನಿಲ್ರಿ ಅಪ್ಪ, ಜೀವನದಾಗ ಬರೇ ದುಃಖ ಐತಿ, ಸುಖ ಯಾವಾಗ ಬರ್ತದೆ ಅಂತ ಸ್ವಲ್ಪ ಕೇಳಿಸ್ಬೇಕಾಗಿತ್ರಿ.
ಹೌದಾ?
ಅವ್ರಕಿನ ಚಲೋ ಹೇಳ್ತಾರೆ, ನನ್ನ ಹತ್ರ ಕೇಳ್ರಿ.
ಏ ನಾಳೆ ಬರ್ತಾರ್ರಿ.
ನಾ ಹೇಳ್ತಾರೆ ಕೇಳ್ರಿ.
ಏ ಇಲ್ಲಿ ಬರ್ರಿ, ಏ ಇಲ್ಲಿ ಬರ್ರಿ.
ಇಲ್ಲಿ ಬರ್ರಿ, ಈ ಕಡೆ ಬರ್ರಿ.
ಕೈ ಬಿಡ್ರಿ, ನಿಮ್ಮ ನಂಬಿ ಬಂದೇನಿ, ಯಾರು ಒಬ್ರು ಹೇಳ್ರಿ.
ಅವ್ರ ಹತ್ರ ಕೇಳ್ರಿ, ಅವ್ರ ಚಲೋ ಹೇಳ್ತಾರ.
ಹಾ, ಈಗ ಏನಾಗ್ಬೇಕಿತ್ತು ಹೇಳ್ರಿ.
ಅಪ್ಪ, 30 ವರ್ಷ ಆತ್ರಿ ಅಪ್ಪ, ಕಷ್ಟನ ಐತಿ, ಸುಖ ಅನ್ನೋದ ಕಾಣಿಲ್ರಿ ಅಪ್ಪ. ಇನ್ನಾರ ಸುಖ ಅಂತ ಬರ್ದೈತನ ಒಟ್ ಜಾತಕ ನೋಡಿ ಹೇಳ್ರಿ ಅಪ್ಪ.
30 ವರ್ಷ ಆತಲ್ಲ ಈಗ, ಇನ್ನೂ 20 ವರ್ಷ ಐತಿ ಕಷ್ಟ ಅನ್ನೋದ್ ನಿನಗ.
ಹ್ಞೂನ್ರಿ ಅಪ್ಪ. ಹಾ, ಇನ್ನೂ 20 ವರ್ಷ ಕಷ್ಟನ ಐತ್ರಿ ಅಪ್ಪ. ನನ್ನ ಹಣೆ ಬರ್ದಾಗ ಸುಖ ಅನ್ನೋದ ಬರ್ದಿಲ್ಲ. 20 ವರ್ಷ ಆದ್ಮ್ಯಾಗರ ಏನು ಬರ್ದೈತಿ ಅಟ್ ನೋಡಿ ಹೇಳ್ರಿ ಅಪ್ಪ.
ಜಾತಕದಾಗ ಏನೈತಿ ಅದ ಮುಂದೆ ಹಿಡ್ದಿರ್ತೈತಿ. ಸುಖ ಅನ್ನೋದ್ರ ಎಲ್ಲೈತೋ ನಿಂಗ?
ಅಂದ್ರ ಸುಖ ಅನ್ನೋದ ಇಲ್ರಿ ಅಪ್ಪ. 30 ವರ್ಷದಿಂದ ದುಃಖದಾಗ ಅದೀನಿ, ಇದ ದುಃಖನ ಮುಂದುವರಿತೈತ್ರಿ ಅಪ್ಪ. ನಾ ಇನ್ ಬರ್ತೇನ್ರಿ ಅಪ್ಪ.
ಏ ದಕ್ಷಿಣ ಕೊಟ್ಟ ಗೊತ್ತಮ್ಮ.
ದೊಡ್ಡ ಅಪ್ಪರ್ ಬಂದಿಂದ ಬರ್ತೇನ್ರಿ ಅಪ್ಪ.
ಅಲ್ಲೇ ಗಂಗ್ಯಾ, ಆ ಬರ್ಮೇನ ಪರಿಸ್ಥಿತಿ ಎಲ್ಲಿಗೆ ಬಂತ ಅಂತೀನಿ. ಆ ನಾಯಿ ಹೊಡೆದಾಗಿಂದ ಒಂದು ಮೂನಿ ಒಣಗಿದ ಮೀನಾದಂಗ ಆಗ್ಯಾನ್ಲೆ ಅವ.
ಚಿಂತೆಲೆ ಅವಂಗ. ಆ ನಾಯಿ ಹೊಡೆಯೋದು ಹೊಡೆದು ಯಾಕರ ಹೊಡೆದನಪ್ಪ ಅನ್ನಂಗಾಗೈತೆ ಅವನ ಪರಿಸ್ಥಿತಿ. ನಂಜು ಮೈ ತುಂಬ ಏರಿ ಒಂದ್ ನಮೂನಿ ಆಗ್ಯಾನವ.
ಅಲ್ಲಿ ಬರ್ಮ್ಯಾ ಈ ಕಡೆನೇ ಬರಕತ್ತಾನ ನೋಡಿ.
ಹೌದಲ್ಲೇ, ಬರ್ಲಿ ಬರ್ಲಿ, ಇನ್ಮ್ಯಾಲ ಮಜಾನಾರ ನೋಡ್ತಿರೋ ನೀನು. ಇನ್ಮೇಲೆ ಅವನು ಕಾಡ್ಸೋದ ನಮ್ದು ಒಂದು ದೊಡ್ಡ ಉದ್ಯೋಗ. ನಾವು ಕಾಡ್ಸೋ ಕಾಟಕ್ಕ ಅವನು ಅರ್ಧ ಹುಚ್ಚ ಹಿಡಿದು ಬಿಡ್ಬೇಕು, ಹಂಗ ಮಾಡ್ತಾರ ನೋಡ್ಕೊಂತಾರ.